71 ಡಬಲ್.
71.5.
71.5 ಡಬಲ್.
72.
72.
72.
Token number 147 72.
447.
447 72 ಒಂದ್ಸಾರಿ.
75.
75 331.
75.
ಟೋಕನ್ ತೋರಿಸಿ, ಟೋಕನ್ ತೋರಿಸಿ.
75.
331
75. 75,000 ಒಂದು ಸಾರಿ.
75,000 ಎರಡು ಸಾರಿ.
76. ಟೋಕನ್ ನಂಬರ್ 154
76.
76.
76.
76 ಒಂದ್ಸಾರಿ.
76 ಒಂದು ಸಾರಿ.
76 ಒಂದ್ಸಾರಿ.
76 ಎರಡು ಸಾರಿ. ಓದ್ತಾ ಇವೆ. 76 ಮೂರು ಸಾರಿ.
76 ಮೂರು ಸಾರಿ. ಟೋಕನ್ ನಂಬರ್ 154. ಬನ್ನಿ ಯಜಮಾನ್ರೆ, ಬನ್ನಿ. ಕ್ರಮ ಸಂಖ್ಯೆ 64, ಕ್ರಮ ಸಂಖ್ಯೆ 64, L 22 134, L 22 152. ಸರ್ಕಾರಿ ಸವಾಲ್ 30,000, 50,000.
60,000.
61,000.
61.
61.
61.5.
70,000, 70,000, 70,000.
70,000.
70,000 154, 157.
71.
71 double.
71 double.
71 double. 72.
72 double.
72 double.
73.
73.
Sir 73 ಎಲ್ಲಿ?
74.
74.
75, 75.
75 double. 75 double.
76.
76.
Token ತೋರಿಸಿ. 76 ಟೋಕನ್ 237 ಟೋಕನ್ 76.
76,000. ಟೋಕನ್ 237 76,000.
ಕೂಗಿ ಕೂಗಿ.
76.
77,000 ಡಬಲ್. 77 ಡಬಲ್. 78,000.
78.
Token number 18 78,000.
79.
79.
79.
80.
80.
80.
80.
81.
81.
81.
81.
81 ಯಾರು ಸರ್?
118.
ಡಬಲ್ ಡಬಲ್ ಆಗಿದೆ.
ಡಬಲ್ 81 ಡಬಲ್.
82. Token number 18. 82.
83.
82.
83.
Sir 83.
83.
Token number 237 83.
83.5. Token number
83.5.
84.
84 double.
84 double.
84 double.
84.5.
84.5.
84.5. 85. Token ತೋರ್ಸೋಣ.
85
85 token.
Token ತೋರಿಸ್ಬೇಕು.
ಟೋಕನು
85, 85 ಡಬಲ್,
85 ಡಬಲ್,
85 ಡಬಲ್,
85 ಡಬಲ್,
85 ಡಬಲ್,
85 ಡಬಲ್,
85.5,
85.5,
85.5 ಡಬಲ್, 85.5 ಡಬಲ್,
85.5 ಡಬಲ್,
ಡಬಲ್ ಆಗಿದೆ.
86, 86 ಟೋಕನ್ ನಂಬರ್ 246,
86, 86,
ಟೋಕನ್ ನಂಬರ್ 246, 86,000,
86,
86,000.
ಟೋಕನ್ ನಂಬರ್ 246, 86 ಒಂದ್ಸಾರಿ,
ಸಾರಿ
86 ಒಂದ್ ಸಾರಿ, 86 ಎರಡು ಸಾರಿ.
86 ಒಂದ್ಸಾರಿ,
ಹೋಗ್ತಾ ಇದೆ. 86.5, 86.5,
82.5,
ಸರ್ ಅಲ್ಲಿ ನೋಡಿ, ಅಲ್ಲಿ ಆ ಕಡೆ ಕೇಳಿ.
86.5 ಆಗಿದೆ. ಟೋಕನ್ ನಂಬರ್ 18, 86,500 ರೂಪಾಯಿ.
87, 87, 87,
87,
87,
87,
87.5, 87.5,
87.5,
87.5. ಯಾರು ಟೋಕನ್ ನಂಬರ್?
88,
88,
ಟೋಕನ್ ನಂಬರ್ ಹೇಳಿ.
246, 88,
88.5,
88.5,
89, 89, 246, 89,
89, 89,
89.
89 ಒಂದ್ಸಾರಿ,
89 ಒಂದ್ ಸಾರಿ,
89 ಒಂದ್ಸಾರಿ,
89 ಎರಡು ಸಾರಿ, 89 ಮೂರು ಸಾರಿ.
ಮೂರ್ ಸಾರಿ.